ಬೀದರ್ ಪ್ರವಾಸಿ ಮಂದಿರದಲ್ಲಿ ನಡೆದ ಸಭೆಯ ಕುರಿತು ಚರ್ಚೆ ಮಾಡಿ ಎಲ್ಲರ ಸಹಮತಿ ಮೇರೆಗೆ ಇದೇ ತಿಂಗಳು ಇಪ್ಪತ್ತಾರರಂದು ಸಂವಿಧಾನ ಸಮರ್ಪಣೆ ದಿನ ಆಚರಣೆ ಅದ್ಧೂರಿಯಾಗಿ ಮಾಡೋಣ ಎಂದು ವಿವಿಧ ದಲಿತ ಪರ ಚಿಂತಕರು, ಹಿರಿಯ ಮುಖಂಡರು ಸಭೆ ಮಾಡಿದರು. ಕಾರ್ಯಕ್ರಮದ ಕುರಿತು ಮಾತನಾಡಿದ ಸಭೆ ಅಧ್ಯಕ್ಷರು ಬಾಬು ಪಾಸ್ವಾನ್ ಅವರು, ಜನವರಿ ಇಪ್ಪತ್ತಾರರಂದು ನಡೆಯಲಿರುವ ಆಚರಣೆ ಕಾರ್ಯಕ್ರಮವನ್ನು ಎಲ್ಲಾ ಹಿರಿಯರ ಮುಖಂಡರು ಸೇರಿ ಅದ್ಧೂರಿಯಾಗಿ ಆಚರಣೆ ಮಾಡಿ ಯಶಸ್ವಿಯಾಗಿ ಗೊಳಿಸಲು ನಾವೆಲ್ಲ ಸಭೆ ನಡೆಸಿದ್ದೇವೆ.
ತಾಕತ್ ಸೆ ಬೋಲೋ, ಭಾರತೀಯ ಸಂವಿಧಾನಕ್ಕೆ, ಭಾರತೀಯ ಸಂವಿಧಾನಕ್ಕೆ.
ಅಂತಹ ಇಪ್ಪತ್ತಾರನೇ ಜನವರಿ ಎರಡು ಸಾವಿರ ಇಪ್ಪತ್ತ ಐದರ ಏನು ಕಾರ್ಯಕ್ರಮ ಇದೆ ಪ್ರಜಾಪ್ರಭುತ್ವ ಉಳಿವಿಗಾಗಿ, ಹಿಂದೆಂದಿಗಿಂತ ಇಂದು ಸಂವಿಧಾನಕ್ಕೆ ಮತ್ತು ಡಾಕ್ಟರ್ ಬಾಬಾ ಸಾಹೇಬರಿಗೆ ಬಹಿರಂಗವಾಗಿ ಲೋಕಸಭೆಯಲ್ಲಿ ಅಪಮಾನ ಮಾಡ್ತಕ್ಕಂಥ ಈ ಕಾಲಘಟ್ಟದಲ್ಲಿ ಇವತ್ತು ದಲಿತ ಚಳವಳಿ ಸಾಗ್ತಾ ಇದೆ. ಅದನ್ನು ಇವತ್ತು ನಾವು ಯಾವುದೇ ಕಾರಣಕ್ಕೆ ನಮ್ಮ ಒಕ್ಕೂಟವನ್ನು ವಿವಿಧ ರಾಜಕೀಯ ಆಶಯಗಳಿಗಾಗಿ ಯಾರು ಏನು ಹೇಳ್ತಿರ್ಬೋದು, ಆದರೆ ಬೀದರ್ ಜಿಲ್ಲೆ ಒಂದು ಐತಿಹಾಸಿಕ ಹಿನ್ನೆಲೆ ಉಳ್ತಕ್ಕಂತಹ ನಮ್ಮ ಬೀದರ್ ಜಿಲ್ಲೆ ದಲಿತ ಚಳವಳಿಯಲ್ಲಿ ರಾಜ್ಯದಲ್ಲಿ ಮುಂಚೂಣಿ ಇರ್ತಕ್ಕಂಥ ಜಿಲ್ಲೆ. ಇವತ್ತು ಸಾಕ್ಷಿಯಾಗಿ ಬೀದರ್ ಜಿಲ್ಲೆಯ ಎಲ್ಲ ಪ್ರಮುಖರು ಇವತ್ತು ಮಾರುತಿ ಬೋಧೆಯವರು, ಬಾಬು ಪಾಸ್ವಾನ್ರವರ ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕ್ರಮ ಇವತ್ತು ಸಂಘಟನೆ ಇವತ್ತು ಕಾ ಉಮೇಶ್ ಸೊರಳಿಕರ್ ಅವರು, ಅಂಬದಾಸ್ ಗಾಯಕ್ವಾಡ್ ಅವರು, ಸುಮಾರು ಜಿಲ್ಲೆಯ ಪ್ರತಿಯೊಬ್ಬರು ಎಲ್ಲರೂ ಸೇರಿ ಒಂದು ಬರ್ತಕ್ಕಂಥ ಇಪ್ಪತ್ತಾರನೇ ಜನವರಿ ಬಹಳ ವಿಶಿಷ್ಟವಾಗಿ ರಾಷ್ಟ್ರ ಮಟ್ಟದ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಮತ್ತು ಭಾರತದ ಕರ್ನಾಟಕದಲ್ಲಿದ್ದಂಥ ಎಲ್ಲ ವಿಚಾರವಂತರನ್ನ ಕರೆಸಿ ಬೀದರ್ದಿಂದ ಮತ್ತೆ ಸಂವಿಧಾನಕ್ಕಾಗಿ ಪ್ರಜಾಪ್ರಭುತ್ವ ಉಳಿಗಾಗಿ ಇಡೀ ಎಲ್ಲ ಒಕ್ಕೂಟದ ಪದಾಧಿಕಾರಿಗಳು ಸೇರಿಕೊಂಡು ಇವತ್ತ ಒಂದು ಸಮಿತಿ ಮಾಡಲಾಗಿದೆ. ಈ ಸಮಿತಿಗೆ ಬೀದರ್ ಜಿಲ್ಲೆಯ ಎಲ್ಲ ಪ್ರಮುಖರು ನಾವು ಸಾಕ್ಷಿಯಾಗಿ ನಾವು ಇವತ್ತು ಮಾಧ್ಯಮದ ಮುಂದೆ ಬಂದು ನಮ್ಮ ಎಲ್ಲ ಅನಿಸಿಕೆಗಳನ್ನು ಮತ್ತು ಕಾರ್ಯಕ್ರಮ ಭಾಗಿಯಾಗಲಿಕ್ಕೆ ಪ್ರಪ್ರಥಮವಾಗಿ ನಾನು ಬೀದರ್ ಜಿಲ್ಲೆಯ ಎಲ್ಲ ಹಿರಿಯ ಕಿರಿಯ ಹೋರಾಟಗಾರಿಗೆ ನಾನು ಅವರಿಗೆ ಹೃದಯಪೂರ್ವಕ ಭೀಮ ವಂದನೆ ಸಲ್ಲಿಸ್ತೇನೆ. ಯಾಕೆಂದರೆ ಕೆಲವು ದಿನದಿಂದ ನಾವೊಂದು ಕಾರ್ಯಕ್ರಮ ಮಾಡ್ಬೇಕು, ಅವರೊಂದು ಮಾಡ್ತಾ ಅಂತಿತ್ತು. ಇವತ್ತು ಇಡೀ ಜಿಲ್ಲೆಯ ಎಲ್ಲ ಪ್ರಮುಖರು ಸೇರಿಕೊಂಡು ಒಂದು ಸಂದೇಶವನ್ನು ಕೊಡಲಿಕ್ಕೆ ನಾವು ಹೊರಟಿದ್ದೇವೆ. ನಮಗೆಲ್ಲರಿಗೆ ಬೀದರ್ ಜಿಲ್ಲೆಯ ಎಲ್ಲ ಬಾಂಧವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು, ಅಭಿಮಾನಿಗಳು ಮತ್ತು ಸಂವಿಧಾನಕ್ಕೆ ಒಪ್ಪತಕ್ಕ ಎಲ್ಲ ಜಾತ್ಯತೀತ ಮನಸ್ಸುಗಳು ನಮ್ಮ ಕಾರ್ಯಕ್ರಮ ಬರಬೇಕು. ಇನ್ನೂ ಹೆಚ್ಚಿನ ಒಂದೊಂದು ಎಲ್ಲ ಪ್ರತಿಕ್ರಿಯೆ ನಮ್ಮ ಮುಖಂಡರು ಸಹ ಎಲ್ಲ ನಮ್ಮ ಹಿರಿಯರು ಕಿರಿಯರು ಕೊಡ್ತಾರೆ. ಹಾಗಾಗಿ ನನಗೆ ಭಾಳ ಖುಷಿ ಆಗ್ತಾ ಇದೆ. ಇವತ್ತು ನಾವು ಇಡೀ ಜಿಲ್ಲೆಯ ದಲಿತ ಸಂಘಟನೆ ಒಕ್ಕೂಟಗಳ ಮುಖಂಡರುಗಳ ನೇತೃತ್ವದಲ್ಲಿ ಏಕತೆಯನ್ನು ಪ್ರದರ್ಶಿಸೋಕ್ಕೋಸ್ಕರ ನಾವು ಇಪ್ಪತ್ತಾರನೇ ಜನವರಿ ಕಾರ್ಯಕ್ರಮ ಇಡೀ ದೇಶಕ್ಕೆ ಒಂದು ಸಂದೇಶವನ್ನು ಸಾರ್ತಕ್ಕಂಥ ಕಾರ್ಯಕ್ರಮ ಬೀದರ್ ಜಿಲ್ಲೆಯಿಂದ ಪ್ರಾರಂಭ ಆಗ್ತಾ ಇದೆ. ಜೈ ಭೀಮ್, ಜೈ ಸಂವಿಧಾನ.
ಇವತ್ತಿನ ದಿವಸ ವಿವಿಧ ದಲಿತ ಸಂಘಟನೆಗಳ ಮುಖಂಡರ ಸಭೆಯನ್ನು ಕರೆಯಲಾಯಿತು. ಈ ಸಭೆಯ ಉದ್ದೇಶ ಏನಂದರೆ, ಬರುವ ಜನವರಿ ಇಪ್ಪತ್ತಾರನೇ ತಾರೀಕು ಸಂವಿಧಾನ ಸಮರ್ಪಣಾ ದಿನದ ಕಾರ್ಯಕ್ರಮವನ್ನು ಯಾವ ರೀತಿ ಈ ಬೀದರ್ ಜಿಲ್ಲೆಯಲ್ಲಿ ಒಂದು ಐತಿಹಾಸಿಕ ಕಾರ್ಯಕ್ರಮ ರೂಪಿಸಬೇಕು ಅನ್ನುವ ನಿಟ್ಟಿನಲ್ಲಿ ಈ ಸಭೆಯನ್ನು ಕರೆಯಲಾಯಿತು. ಈ ಸಭೆಯಲ್ಲಿ ಅನೇಕ ದಲಿತ ಸಂಘಟನೆಗಳ ಮುಖಂಡರು, ಹಿರಿಯರು ಮತ್ತು ನನ್ನ ಎಲ್ಲ ಆತ್ಮೀಯ ಸಹೋದರರು ಭಾಗಿಯಾಗಿ ಒಂದು ಒಂದೇ ನಿರ್ಣಯಕ್ಕೆ ಬಂದಿದ್ದೇವೆ. ಇಪ್ಪತ್ತಾರನೇ ಜನವರಿ ಕಾರ್ಯಕ್ರಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದ ಹತ್ತಿರ ಬಹಳ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ಈ ಸಭೆಯಲ್ಲಿ ನಿರ್ಣಯ ಮಾಡಿದ್ದೀವಿ. ಈ ಈ ಸಮಸ್ತ ನಾಡಿನ ಜನರಿಗೆ ನನ್ನ ಮನವಿ ಮಾಡಿಕೊಳ್ಳೋದಿದೆ, ಆ ಇಪ್ಪತ್ತಾರನೇ ಜನವರಿ ಸಾಯಂಕಾಲ ನಾಲ್ಕೂವರೆ ಗಂಟೆಗೆ ಎಲ್ಲರೂ ಸೇರಿ ಈ ಅಂಬೇಡ್ಕರ್ ಸರ್ಕಲ್ನಿಂದ ಕರ್ನಾಟಕ ರಾಜ್ಯ ಮತ್ತು ದಿಲ್ಲಿಗೆ ಒಂದು ಸಂದೇಶ ಕಳಿಸಂತ ಜನಸಂಖ್ಯೆ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಅಂತ ನಾನು ಈ ಸಮಿತಿಯ ಸಲಹೆಗಾರನಾಗಿ ಮನವಿ ಮಾಡ್ತೀನಿ.
ಒಂದು ಬೀದರ್ ಜಿಲ್ಲೆಯ ಎಲ್ಲ ದಲಿತ ಸಂಘಟನೆಗಳು ತಮ್ಮ ಸಣ್ಣ ಪುಟ್ಟ ವೈಮನಸ್ಸುಗಳನ್ನ ಮರೆತು ಇವತ್ತು ಒಗ್ಗಟ್ಟಾಗಿ ಈ ಸಂವಿಧಾನವನ್ನು ಉಳಿಸಲಿಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರವನ್ನು ಉಳಿಸಲಿಕ್ಕೆ ನಾವೆಲ್ಲ ಹೋರಾಟ ಮಾಡಬೇಕಾಗಿದೆ. ಯಾಕಂತ ಹೇಳಿದ್ರೆ ಇವತ್ತು ಕೋಮುವಾದಿ ಶಕ್ತಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಮತ್ತು ಸಂವಿಧಾನ ಮೇಲೆ ಆಕ್ರಮಣ ಮಾಡ್ತಾ ಇದ್ದಾರೆ. ಇದಕ್ಕೆ ಉದಾಹರಣೆ ಅಮಿತ್ ಶಾ ಅವರ ಹೇಳಿಕೆ. ಹಾಗಾಗಿ ಇಂಥ ಒಂದು ಸಂದಿಗ್ಧ ಸ್ಥಿತಿನಲ್ಲಿ ಈ ದೇಶದ ಸಂವಿಧಾನ ಮತ್ತು ಅಂಬೇಡ್ಕರ್ ಅವರ ವ್ಯಕ್ತಿತ್ವ ಸಿಕ್ಕಾಕೊಂಡಿದೆ. ಅದನ್ನು ನಾವು ಕಾಪಾಡಲೇಬೇಕು. ನಾವು ಜೀವ ಪಣಕ್ಕಿಟ್ಟಾದರೂ ಕಾಪಾಡಬೇಕು. ಹಾಗಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಆಗದಿದ್ದರೆ ನಮಗೆ ಭವಿಷ್ಯದಲ್ಲಿ ನಮಗೆ ಉಳಿಗಾಲ ಇಲ್ಲ ಅಂತ ಆ ವಿಚಾರವನ್ನು ನಾವೆಲ್ಲ ಅರ್ಥ ಮಾಡಿಕೊಂಡು ಇವತ್ತು ಒಗ್ಗಟ್ಟಾಗಿ ಈ ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ. ಎಲ್ಲರೂ ಬಂದು ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತೇಳಿ ನಾವು ವಿನಂತಿಯನ್ನು ಮಾಡ್ಕೊಳ್ತೀವಿ.
ಇವತ್ತು ಎಲ್ಲ ನಮ್ಮ ಹಿರಿಯರು, ಎಲ್ಲ ಸಂಘಟನೆಗಳ ಮುಖಂಡರು ಒಂದು ಸಭೆ ಕರೆದಿದ್ರು. ಜನವರಿ ಇಪ್ಪತ್ತಾರನೇ ಕಾರ್ಯಕ್ರಮ ಯಾವ ರೀತಿ ರೂಪರೇಷೆ ಮಾಡಬೇಕು, ತಮ್ಮ ತಮ್ಮ ಅಭಿಪ್ರಾಯ, ತಮ್ಮ ತಮ್ಮ ಅನಿಸಿಕೆಗಳನ್ನು ಹೇಳ್ಬೇಕಂತೇಳಿ. ಅದೇ ರೀತಿ ನಾವು ಯುವಕರು ಮತ್ತು ಹಿರಿಯರೆಲ್ಲ ಸೇರ್ಕೊಂಡು ಒಂದು ಪ್ರಸ್ತಾವನೆ ಇಟ್ಟಿದ್ವಿ, ಒಂದು ಯುವಕರಿಗೆ ಅವಕಾಶ ಮಾಡಿಕೊಡ್ರಿ ಅಂತೇಳಿ. ಅದಕ್ಕೆ ಸಹಕಾರವಾಗಿ ಹಿರಿಯರೆಲ್ಲರೂ ಬೆಂಬಲ ನೀಡಿ ಇವತ್ತು ಒಂದು ನಮ್ಮ ಕಾರ್ಯಕ್ರಮ ಸಮಿತಿಗೆ ಅಧ್ಯಕ್ಷರಾಗಿ ನೇಮಕಾತಿ ಮಾಡಿದ್ದಾರೆ. ಮತ್ತು ಇನ್ನು ಯಾರ್ಯಾರು ಅತಿಥಿಗಳಾಗಿ ಬರ್ತಾ ಇದ್ದಾರೆ, ಮತ್ತು ಇನ್ನು ಹಲವು ವಿಷಯಗಳನ್ನು ಕುರಿತು ಒಂದೆರಡು ದಿವಸದಲ್ಲಿ ತಮಗೆ ನಾನು ಅಪೀಲ್ ಮಾಡ್ತೀನಿ. ಯಾಕಂತಂದರೆ ನಾವು ಸಂಘಟನೆ ಬೇರೆ ಬೇರೆ ಆಗಿರ್ಬೋದು, ಆದರೆ ವಿಚಾರ ಒಂದೇ, ನಾವು ಮಾಡೋ ಕೆಲಸಗಳ ಒಂದೇ. ಬಾಬಾ ಸಾಹೇಬರ ಕನಸಿನ ಭಾರತದ ಕಡೆ ನಮ್ಮವ್ರನ್ನ ಜಾಗೃತಿಗೊಳಿಸ್ಬೇಕಂತೇಳಿ ಒಂದು ಇಪ್ಪತ್ತಾರನೇ ಜನವರಿ ಹಿರಿಯರ ಮಾರ್ಗದರ್ಶನದಂತೆ ಯುವಕರು ಮಾಡಲಿಕ್ಕೆ ಒಂದು ಸಿದ್ಧರಾಗಿದ್ದೀವಿ. ನನ್ನ ಮನವಿ ಇದೆ, ತಾವೆಲ್ಲರೂ ಸಹಸ್ರಾರು ಸಂಖ್ಯೆಯಲ್ಲಿ ನಮ್ಮ ಬೀದರ್ ಜನ ಬಂದು ಇದನ್ನು ಯಶಸ್ವಿ ಮಾಡ್ಬೇಕಂತ ಹೇಳಿ ಕಳಕಳಿಯ ವಿನಂತಿ ಮಾಡ್ತೀನಿ. ಜೈ ಭೀಮ್, ಜೈ ಅಂಬೇಡ್ಕರ್.